Okay sir, ಈಗ ಒಂದು ಒಲಿಂಪಿಕ್ಸಿಗೆ ಸೆಲೆಕ್ಟ್ ಆಗೋದು ಅನ್ನೋದು ಸಾಕಷ್ಟು ಒಂದು ಆಟಗಾರರಿಗೆ ತುಂಬ ಪ್ರೌಡ್ ಮೂಮೆಂಟ್. ಬಹುಶಃ ಅರ್ಚನಾ ಅವರ ಪ್ರೌಡ್ ಮೂಮೆಂಟ್ ತನ್ನ ತಂದೆ ತಾಯಿ ಜೊತೆಗೆ ಆಗಿತ್ತು. ಈ ಬಾರಿ ಪ್ಯಾರಿಸ್ ಒಲಿಂಪಿಕ್ಸಿಗೆ ಸೇರುವಂಥ ಸಂದರ್ಭದ ಸೆಲೆಕ್ಟ್ ಆಗ್ತೀನಿ ಅನ್ನುವಂಥ ಒಂದು ನ್ಯೂಸ್ ಬರುವಂಥ ಸಂದರ್ಭದಲ್ಲಿ ನಿಮ್ಮ ಜೊತೆಗಿದ್ದರು ಅಂತ ಹೇಳುವಂಥ ಒಂದು ಸುದ್ದಿ ನಮಗೆ ಸಿಕ್ತು. ಆ ಮೂಮೆಂಟ್ ಹೇಗಿತ್ತು ಸರ್, ಸಂಭ್ರಮ ಹೇಗಿತ್ತು?
ತುಂಬ ಖುಷಿ, ತುಂಬ ಹೆಮ್ಮೆ ಕೂಡ. ನಮಗೆ ಆ್ಯಸ್ ಪೇರೆಂಟ್ಸ್ ನಮಗಾಗಿರೋ ಖುಷಿಗಿಂತ ಅವಳ ಮುಖದಲ್ಲಿ ಆ ಸಾಧನೆ ಬಗ್ಗೆ ಸಂತೋಷ, ಹೆಮ್ಮೆ ನೋಡಿ ನಮಗೆ ಭಾಳ ಸಂತೋಷ ಆಯಿತು ನಮಗೂ. ಫೈನಲಿ ಅವಳು ಅವಳು ಸೋತಾಗಲೂ if she is happy that she has played well, ನಮಗೆ ಖುಷಿ ಆಗ್ತಿತ್ತು. ಅವಳು ವಿನ್ ಆಗಲಿಲ್ಲ ಅಂತ ಬೇಜಾರಿರಲಿಲ್ಲ, ಅವಳು ನಾನು ಚೆನ್ನಾಗಿ ಆಟ ಆಡಿದ್ದೀನಿ ಅಂತ. ಸೊ ಅಂಥ ಟೈಮಲ್ಲಿ she really achieved what she wanted all along. ಚಿಕ್ಕ ವಯಸ್ಸಿಂದ ಒಲಿಂಪಿಕ್ ಡ್ರೀಮ್ ಇಟ್ಕೊಂಡಿದ್ಲು. ಈ ಸತಿ ಅದು ನನ್ಸಾಗಿದ್ದು. ಆ ಸೆಲೆಕ್ಷನ್ ಒಂದು ಎರಡು ತಿಂಗಳಿಂದ, ಎರಡು ಮೂರು ತಿಂಗಳಿಂದ ಅದು ಅನೌನ್ಸ್ಮೆಂಟ್ ಆದಾಗ, ಹೌದು, ಅವಳು ಬೆಂಗಳೂರಲ್ಲೇ ಇದ್ಲು. ಅವಳು ಸಾಮಾನ್ಯವಾಗಿ ಡೆಲ್ಲಿನಲ್ಲಿ ಟ್ರೈನ್ ಮಾಡ್ತಾಳೆ. ನೋಯ್ಡಾದಲ್ಲಿ ಕಳೆದ ಎರಡು ವರ್ಷದಿಂದ ಅಲ್ಲಿ ಅಂಶುಲ್ ಗರ್ಗ್ ಅಕಾಡೆಮಿ ಅಂತಿದೆ, ಅಲ್ಲಿ ಟ್ರೈನಿಂಗ್ ಎಲ್ಲ ಅಲ್ಲಿ ಮಾಡ್ತಾಯಿದ್ಲು. ನನ್ನ ಧರ್ಮಪತ್ನಿ ಕೂಡ ಅಲ್ಲೇ ಶಿಫ್ಟ್ ಆಗಿ ಅಲ್ಲೊಂದು ಫ್ಲ್ಯಾಟಲ್ಲಿದ್ದು. ಸೊ ಬಟ್ ಈ ಸತಿ ಅನೌನ್ಸ್ಮೆಂಟ್ ಬಂದಾಗ ಅರ್ಚನಾ ನಾವೆಲ್ಲ ಒಟ್ಟಿಗೆ ಮನೆಯಲ್ಲೇ ಇದ್ವು. ಭಾಳ ಸ್ಮರಣೀಯ ದಿನ ಆವತ್ತು, ತುಂಬ ಖುಷಿಯಾಗಿದ್ಲು ಮಗು.
ಈಗ paris olympics ಆಯ್ತಲ್ಲ, ಮ್ಯಾಚ್ ಆಯ್ತಲ್ಲ, ಈ ಕ್ವಾರ್ಟರ್ ಫೈನಲ್ ಬರೋದಕ್ಕಿಂತ ಮುಂಚೆ ಸಾಕಷ್ಟು ಮ್ಯಾಚ್ಗಳನ್ನು ವಿನ್ ಆಗಿದ್ದಾರೆ. ಆ ಮ್ಯಾಚ್ ಎಲ್ಲ ವಿನ್ ಆದ ನಂತರ ನಿಮಗೆ ಕಾಲ್ ಮಾಡಿ ಖುಷಿಯಿಂದ ಹೇಳ್ತಿದ್ರಾ, ಅಥವಾ ಈ paris olympics ಆಗ್ತಾ ಇರುವಂಥ ಟೈಮಲ್ಲಿ ಕಾಲಲ್ಲಿ ಮಾತಾಡಿದ್ದೀರಾ?
ಹೌದು, ದಿನ ಒಂದಲ್ಲ ಒಂದು ಬಾರಿ ರಾತ್ರಿ ಮಲ್ಕೊಳ್ಳೋದಕ್ಕಿಂತ ಮೊದಲು ಮಾಡ್ತಿದ್ಲು. ಕೆಲವು ಸತಿ ತುಂಬ ಉದ್ದದ ಕಾಲ್ಗಳು ಟೈಮ್ ಇದ್ದಾಗ, ಇಲ್ಲದೇ ಇದ್ದರೆ ಶಾರ್ಟ್ ಎಲ್ಲ ಚೆನ್ನಾಗಿ ಆಗ್ತಿದೆ ಅಂಥೇಳಿ ಆಗ್ತಿತ್ತು. Yeah, she was generally happy. ಅವಳಿಗೂ ಫಸ್ಟ್ ಟೈಮ್ ಆ ಥರ ಎಕ್ಸ್ಪೀರಿಯೆನ್ಸ್, ಒಲಿಂಪಿಕ್ ವಿಲೇಜು, ಸುತ್ತಮುತ್ತ ಯಾರು ನೋಡಿದ್ರೂ ಎಲ್ಲ ದೇ ಜಗತ್ತಿನ ಅತ್ಯುನ್ನತ ಕ್ರೀಡಾಪಟುಗಳು, ಕಾಮನರ್ಸ್ ಯಾರೂ ಇಲ್ಲ, ಅಕ್ಕಪಕ್ಕದಲ್ಲಿ ಎಲ್ಲರೂ ಗ್ರೇಟ್ ಅಥ್ಲೀಟ್ಸ್. ಸೊ ಅಂಥರ ಮಧ್ಯೆ ಇದ್ದು, ಆಮೇಲೆ ಪ್ಲಸ್ ಈ ಸ್ಟೇಡಿಯಂ ವಾತಾವರಣ, ಟೇಬಲ್ ಟೆನ್ನಿಸ್ ಅವಳು ಹೇಳ್ತಿದ್ದಿದ್ದು ಅದೊಂದು, I have never seen such a atmosphere in the stadium. ಇಷ್ಟು ಜನ, ಫುಲ್ ಇದು ತುಂಬಿದ ಕ್ರೀಡಾಂಗಣ, ಅಷ್ಟು ಜನರ ನಾಯ್ಸು, ದೇಶಭಕ್ತಿ ಅಂದರೆ ಇಂಡಿಯಾಗೂ ತುಂಬ ಸಪೋರ್ಟ್ ಇತ್ತಂತೆ. It's very emotional ಅಂತ ಅಟ್ಮಾಸ್ಫಿಯರ್, ಇಮೋಷ್ನಲಿ ಚಾರ್ಜ್ಡ್ ಅಟ್ಮಾಸ್ಫಿಯರ್. ಅಂಥದ್ರಲ್ಲಿ ಆಡೋಕ್ಕೆ ಒಂಥರ first time experience. So but ತುಂಬ ಆನಂದ ಆಗ್ತಿತ್ತು. ಅಲ್ಲಿ ಪ್ರಾಕ್ಟೀಸು ಅಷ್ಟೇ, ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಪ್ರಾಕ್ಟೀಸು, ಫಿಟ್ನೆಸ್ ನಡೀತಾನೆ ಇತ್ತು. ನ್ಯಾಷನಲ್ ಕೋಚಸ್ ಜೊತೆಗೆ ಅವಳ ಪರ್ಸ್ನಲ್ ಕೋಚು ಇದ್ದಿದ್ದರಿಂದ ತುಂಬ ಉಪಕಾರ ಆಯಿತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.